ನಾವು ನ್ಯಾಯಕ್ಕಾಗಿ ಹೈಕೋರ್ಟ್ಗೆ ಹೋಗಿದ್ದೆವು ಮೂಡಾ ಹಗರಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಪಾತ್ರ ಏನೂ ಇಲ್ಲ ಅವರು ಯಾವುದೇ ಕಡಿತಕ್ಕೆ ರುಜು ಮಾಡಿಲ್ಲ ಅಥವಾ ಅವರ ಅಧಿಕಾರ ದುರ್ಬಳಕೆ ಅಂತಕ್ಕಂಥದ್ದು ಯಾವುದೂ ಕೂಡ ಆಗಿಲ್ಲ ಅಂತ ಹೇಳಿ ನಾವು ಅದನ್ನ ಅದನ್ನು ಹೈಕೋರ್ಟಿಗೆ ಹೋಗಿದ್ದೆ ಇವತ್ತು ನಿನ್ನೆ ದಿವಸ ನಲ್ಲಿ ಅದಕ್ಕೆ ವಿರುದ್ಧವಾದಂಥ ತೀರ್ಪು ಬಂದಿದೆ ತೀರ್ಪನ್ನು ಗೌರವಿಸ್ತೇವೆ ಆದರೆ ಎಲ್ಲೋ ಒಂದು ಕಡೆ ನಮಗೆ ನ್ಯಾಯ ಸಿಗ್ಲಿಲ್ವೇನೋ ಅಂತಕ್ಕಂಥದ್ದು ಕೂಡ ಮನಸ್ಸಿಗೆ ಬರುತ್ತದೆ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಮುಖ್ಯಮಂತ್ರಿಗಳು ನ್ಯಾಯಾಂಗದ ಹೋರಾಟ ಮಾಡ್ತೇವೆ ಅಂತಕ್ಕಂಥದ್ದನ್ನು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ ಅದನ್ನು ಮಾಡ್ತೀವಿ ಆದರೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಮತ್ತು ಅವರು ಅಧಿಕಾರ ಬಿಟ್ಟು ಹೇಳಿಬೇಕು ಆ ಥರದ್ದೆಲ್ಲ ಏನು ಮಾತುಗಳು ಕೇಳಿ ಬರ್ತಾ ಇದೆ ಅದು ಯಾವುದೂ ಕೂಡ ಆಗೋದಿಲ್ಲ ಅವರು ರಾಜೀನಾಮೆ ಕೊಡುವಂಥ ಅಗತ್ಯನೂ ಕೂಡ ಇಲ್ಲ ಅಂತ ಹೇಳಿ ಈಗಾಗಲೇ ಅನೇಕ ಜನ ಸ್ಪಷ್ಟಪಡಿಸಿದರೆ ನಾನು ಕೂಡ ಸ್ಪಷ್ಟಪಡಿಸಿದ್ದೇನೆ ಕಾರಣ ಏನು ಅಂತ ಹೇಳಿದ್ರೆ ನಾವು ಈಗ ಅಪೀಲ್ ಹಾಕ್ ಆಗ್ತಾ ಮತ್ತೆ ಮುಂದೆ ಹೋರಾಟ ನ್ಯಾಯ ನ್ಯಾಯಾಂಗದಲ್ಲಿ ಹೋರಾಟ ಮಾಡ್ತಕ್ಕಂಥದ್ದು ಇರೋದಿಲ್ಲ ಅಂತ ಅವಶ್ಯಕತೆ ಬರೋದಿಲ್ಲ ಸಿದ್ದರಾಮಯ್ಯವರಿನಲ್ಲಿ ಇಲ್ಲಿವರೆಗೂ ಒಂದೇ ಒಂದು ಬ್ಲಾಕ್ ಮಾರ್ಕ್ ಇರಲಿಲ್ಲ ಈಗ ಹೈಕೋರ್ಟ್ ಆದೇಶ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದ ಒಂದು ಹುತ್ತುಕೆ ಆಯಿತು ಅಂತ ಎಂಥವರಿಗೂ ಕೂಡ ನಲವತ್ತು ನಲವತ್ತೈದು ವರ್ಷದ ರಾಜಕೀಯ ಜೀವನದಲ್ಲಿ ಯಾವುದೇ ರೀತಿಯಂಥ ಆಪಾದನೆಗಳು ಅವರಿಗೆ ಬರದೇ ಇರುವಾಗ ಇದನ್ನು ರಾಜಕೀಯ ದುರುದ್ದೇಶದಿಂದ ಏನು ಮಾಡಿದ್ದಾರೆ ಅದು ಎಂಥವ್ರಿಗೂ ಕೂಡ ಆ ಭಾವನೆ ಬರಲಿಕ್ಕೆ ಸಾಧ್ಯ ಹೌದಪ್ಪ ನನ್ನ ಜೀವನದಲ್ಲಿ ನಾನು ಇದುವರೆಗೂ ಶುಭವಾಗಿರ್ತೀನಿ ನನಗೆ ಯಾವುದೇ ಕೂಡ ಅಪಾಜ್ಞೆ ಇಲ್ಲ ನನ್ನ ಮೇಲೆ ಆದರೆ ಇವುದನ್ನು ಮಾಡಿದ್ದಾರೆ ಅನ್ನುವಂಥ ಮನಸ್ಸಿಗೆ ಅವರಿಗೆ ನೋವಾಗೋದು ಸಹಜ ಅದನ್ನು ನಾವು ಹೋರಾಟ ಮಾಡಬೇಕಲ್ಲ ರಾಜಕೀಯ ಉದ್ದೇಶದಿಂದ ಇದನ್ನು ಮಾಡಿದ್ದಾರೆ ಅನ್ನೋದನ್ನು ಜನ ಸಮುದಾಯಕ್ಕೆ ತೋರಿಸ್ಬೇಕಾಗಷ್ಟೇ ಆ ಕೆಲಸ ಮಾಡ್ತೀವಿ ಅಬ್ಸರ್ವೇಷನ್ ನಮ್ಮ ಬರ್ತಿನೇ ಇಲ್ಲಿ ಫಲಾನುಭವಿ ಇರುವಾಗ ಕಲಿಕೆ ಅಗತ್ಯತೆ ಇದೆ ಅಂತ ಇದು ಮಾಡೋದರಲ್ಲಿ ನಾವು ಇವತ್ತು ಅವ್ರು ತೀರ್ಪುಕೊಂಡಿದ್ದಾರೆ ಅದರ ಬಗ್ಗೆ ಪ್ರಶ್ನೆ ಮಾಡೋದನ್ನು ಫೋರ್ನಲ್ಲಿ ಡಬಲ್ ಕಡೆ ಮನೆಯನ್ನು ಮಾಡ್ತೀವಿ ಬೇರೆ ವಿಚಾರ ಆದರೆ ಮುಖ್ಯಮಂತ್ರಿಗಳನ್ನು ಅವರೇ ಹೇಳಿದ್ರಲ್ವಾ ಅವರೇ ಹೇಳಿದ್ದಾರೆ ಬೇರೆ ಬೇರೆ ವಕೀಲರು ಆರ್ಗ್ಯುಮೆಂಟ್ಗಳು ಮಾಡುವಂಥ ಸಂದರ್ಭದಲ್ಲಿ ಮಾನ್ಯ ನ್ಯಾಯಾಧೀಶರೇ ಹೇಳಿದ್ರು ಏನ್ರಿ ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನಿದೆ ಅನ್ನೋದನ್ನು ಹೇಳಿ ನೀವು ಯಾರು ಹೇಳ್ತಾ ಇಲ್ವಲ್ಲ ಅಂತ ಹೇಳಿ ಅವರೇ ಹೇಳಿದರು ಅದ್ರ ಬಗ್ಗೆ ಒಂದೇ ಒಂದು ಶಬ್ದ ಇಲ್ಲ ಮುಖ್ಯಮಂತ್ರಿಗಳ ಪಾತ್ರ ಏನು ಅನ್ನೋದನ್ನು ಅವ್ರು ಹೇಳಬೇಕಲ್ಲ ಜ್ಮೆಂಟಲ್ಲಿ ಅದು ಎಲ್ಲೂ ಕಾಣಲಿಲ್ಲ ಆದ್ದರಿಂದ ಅವು ಅಲ್ಲಿ ಅಬ್ಸರ್ವೇಷನ್ ಮಾಡಿರೋದೇ ಬೇರೆ ಇಲ್ಲಿ ನಮಗೆ ಬಂದಿರತಕ್ಕಂಥ ತೀರ್ಪೇ ಬೇರೆ ಅನ್ನುವಂಥ ಆಗ್ತಾ ಬರ್ತಾ ಇದೆ ಅದಕ್ಕಾಗಿ ಇವತ್ತು ನಾವು ಮುಂದೆ ಮುಂದೆ ಏನು ಮಾಡಬೇಕು ಅನ್ನೋದು ಡಬಲ್ ಬೆಂಚಿಗೆ ಹೋಗ್ಬೇಕಾ ಆನಂತರ ಮುಂದೆ ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಾ ಅದೆಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅವರ ಏನು ಲೀಗಲ್ ಅಡ್ವೈಸರ್ಸ್ ಇದ್ದಾರೆ ಎಲ್ಲ ತೀರ್ಮಾನ ಮಾಡ್ತಾರೆ ಇನ್ನೊಂದು ಕ್ಯಾಬಿನೆಟ್ಟಿನ ನಿರ್ಣಯಗಳನ್ನ ಅವರು ಪಾಲಿಸಬೇಕು ಅಂತ ಒಂದು ಅವಕಾಶ ಇದೆ ಅಡ್ವೈಸ್ ಆಫ್ ದಿ ಕೌನ್ಸಿಲ್ ಆಫ್ ಅಂತ ಇದೆ ಅದು ಹೇಳಿದ ಮೇಲೆ ಇನ್ನೊಂದು ರೈಡರ್ ಹಾಕಿದ್ದಾರೆ ಅವರಿಗೆ ಅವರ ವಿವೇಚನೆಯೂ ಕೂಡ ಯೂಸ್ ಮಾಡಬಹುದು ಆದ್ರೆ ವಿವೇಚನೆ ಯೂಸ್ ಮಾಡುವಾಗ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕಾಗುತ್ತೆ ಜಸ್ಟಿಫಿಕೇಶನ್ ಕೊಡಬೇಕಾಗುತ್ತೆ ಅಂತಲೂ ಹೇಳಿದ್ದಾರೆ ಅದೇನು ಕಾಣಿಸ್ತಾ ಇಲ್ಲ ಆಮೇಲೆ ಈ ಹ್ಯಾಸ್ ಅಪ್ಲೈಡ್ ಈಸ್ ಮೈಂಡ್ ಇದು ನಮ್ಮ ಅವರು ಆರ್ಗ್ಯುಮೆಂಟ್ ಮಾಡುವಾಗ ಅಭಿಷೇಕ್ ಸಿಂಘ್ವಿ ಅವರು ಆರ್ಗ್ಯುಮೆಂಟ್ ಮಾಡುವಾಗ ಗೌರ್ನರ್ ಹ್ಯಾಸ್ ನಾಟ್ ಅಪ್ಲೈಡ್ ಇಸ್ ಮೈಂಡ್ ಅಂತ ಹೇಳಿದ್ದಾರೆ ಆದರೆ ಜಜ್ಮೆಂಟಲ್ಲಿ ಅವರು ಅದನ್ನು ಇಲ್ಲ ಈ ಅಪ್ಲೈಡ್ ಇಸ್ ಮೈಂಡ್ ಇನ್ ಆಲ್ ಸೀರಿಯಸ್ನೆಸ್ ಅಂತ ಹೇಳ್ಕೊಂಡಿದ್ದಾರೆ ಅಂದರೆ ಕಾಂಟ್ರಡಿಕ್ಷನ್ಸ್ ಹೇಗಾಗ್ತದೆ ಅನ್ನೋದನ್ನು ನೋಡ್ತಾ ನೋಡ್ಬೇಕಾಗುತ್ತೆ ಅದರಿಂದ ನಮಗೆ ಖಂಡಿತವಾಗಿ ನ್ಯಾಯ ಸಿಕ್ಕಿಲ್ಲ ಸಮಾಧಾನ ಅಂತ ಬಂದಿಲ್ಲ ಅಂತಕ್ಕಂಥ ಮಾತನ್ನು ನಾನು ಕೂಡ ಹೇಳೋದಕ್ಕೆ ಬಂದಿದೆ ಇವತ್ತು ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ಕೂಡ ಇದು ಯಾರು ತನಿಖೆ ಮಾಡಬೇಕು ಅಲ್ಲಿ ಏನು ನಿರೀಕ್ಷೆ ಇದೆ ಗೊತ್ತಿಲ್ಲ ಅದು ಜಡ್ಜ್ಮೆಂಟ್ ಏನು ಬರುತ್ತೆ ಅಲ್ಲೂ ಹಿಂಗೆ ಆದರೆ ನಾವೇನು ಮಾಡೋದು ಅದನ್ನು ನಮಗೆ ವಿಶ್ವಾಸ ಇದೆ ನ್ಯಾಯಯುತವಾಗಿ ಅದು ಜಡ್ಜ್ಮೆಂಟ್ ತೀರ್ಪು ಬರುತ್ತೆ ಅಂತ ಬೇರೆ ಬೇರೆ ಸಚಿವರ ಮೇಲೂ ಕೂಡ ಕಂಪ್ಲೇಂಟ್ ಆಗಿಲ್ಲ ಈ ರೀತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೆಲ್ಲ ಈ ಒಂದು ಆದೇಶದಿಂದ ಗವರ್ನರ್ಗು ಒಂದು ರೀತಿ ಬಲ ಬಂದಂಗಾಯಿತು ಮತ್ತೇನೋ ನಿಮ್ಮ ಸರ್ಕಾರದ ಕೆಲವು ಸಚಿವರ ವಿರುದ್ಧ ಪ್ರಾಸಿಕ್ಯೂಷನ್ ಎಲ್ಲ ಬಂದಿರಬಹುದು ಅದನ್ನ ಅದನ್ನೆಲ್ಲರಿಗೂ ಅಪ್ಲೈ ಮಾಡಬೇಕಲ್ಲ ಮೊನ್ನೆ ಕುಮಾರಸ್ವಾಮಿ ಅವ್ರಿಗೆ ಅಪ್ಲೈ ಮಾಡಬೇಕು ಶ್ರೀಮತಿ ಜೊಲ್ಲೆ ಅವರಿಗೆ ಅಪ್ಲೈ ಮಾಡಬೇಕು ಆಮೇಲೆ ನಮ್ಮ ಇವರು ನಿಧಾನಿ ಅವ್ರಿಗೆ ಅಪ್ಲೈ ಮಾಡಬೇಕು ಜನಾರ್ದನ್ ರೆಡ್ಡಿ ಅವ್ರಿಗೆ ಅಪ್ಲೈ ಮಾಡಬೇಕು ಆ ಬಲ ಬಂದಿದೆ ಅಂತೇಳಿ ಬರೀ ಒಂದು ಒಂದು ಒಬ್ಬರಿಗೆ ಮಾತ್ರ ಅಥವಾ ಒಂದು ವರ್ಗಕ್ಕೆ ಮಾತ್ರ ಮಾಡೋದು ಸರಿ ಕಾಣಿಸಲ್ಲ ಅಲ್ವಾ ಅದು ನ್ಯಾಯ ಅಂತ ಅನ್ಸಾಗ ಈಗಾಗಲೇ ಕ್ಲಾರಿಟಿ ಕೊಟ್ಬಿಟ್ಟಲ್ಲ ಸರ್ ನಮ್ಮ ಹತ್ರ ಯಾವ ಇಲ್ಲ ಅರ್ಜಿ ಎಲ್ಲ ನಾನು ಫೈಲನ್ನ ನೀವು ವಾಪಸ್ ಲೋಕಾಯುಕ್ತ ಕಳಿಸಿರ್ಬೋದು ಆ ಕ್ಲಾರಿಫಿಕೇಶನ್ ಕಳಿಸಿ ವಾಪಸ್ ಕಳಿಸ್ತಾರಲ್ಲ ಹಾಗಾದ್ರೂ ನೀವು ಕೊಡ್ಲೇಬೇಕಲ್ವಾ ಕುಮಾರಸ್ವಾಮಿ ಏನು ಕಳಿಸಿಲ್ಲ ಅವರು ಅವರು ಬೇರೆಯವ್ರದ್ದನ್ನು ಕಳಿಸಿದ್ದಾರೆ ಅದು ಕ್ಲಾರಿಫಿಕೇಶನ್ ಲೋಕಾಯುಕ್ತ ಕೊಡ್ತಾರೆ ಕೊಟ್ಟಿದ್ದಾರೆ ಕೆಲವೊಂದು ಫೈಲು ಅಂತ ಕೇಳಿದ್ರು ಅದನ್ನ ಅದಕ್ಕೆ ಆಕ್ಟ್ ಆ್ಯಕ್ಟ್ ಮಾಡಬೇಕಲ್ಲ ಅವಾಗ ಈ ಏನು ಶಕ್ತಿ ಬಂತು ನನಗೆ ಅಂತ ಹೇಳಿ ಬಲ ಬಂತು ಅಂದ್ರಲ್ಲ ಆ ಬಲನ ಅಲ್ಲಿಗೂ ಉಪಯೋಗಿಸ್ಬೇಕು ಈಗ ಹೋರಾಟ ಮಾಡೋ ವಿಚಾರಕ್ಕೆ ಏನು ಬರಬೇಕು ಈ ಪಕ್ಷಪಾತಿ ನಡವಳಿಕೆ ಪಾದಯಾತ್ರೆ ಎಲ್ಲ ಇತ್ತು ರಾಷ್ಟ್ರಪತಿ ಮಾನವ ತನಕ ತೆಗೆದುಕೊಂಡು ಹೋಗ್ಬೇಕು ಈಗ ಪರಿಸ್ಥಿತಿ ಇನ್ನಷ್ಟು ನಿರ್ಧಾರಿಸ್ತಾ ಇದೆ ಈಗ ಈ ತೀರ್ಮಾನ ನೋಡೋಣ ಪಕ್ಷ ಏನು ತೀರ್ಮಾನ ಮಾಡುತ್ತೆ ನಮ್ಮ ಅಧ್ಯಕ್ಷರು ಶಿವಕುಮಾರ್ ಅವರು ಇದ್ದಾರೆ ಅವರು ಮತ್ತು ಹೈಕಮಾಂಡ್ನವ್ರು ಏನು ಸೂಚನೆ ಕೊಡ್ತಾರೆ ಅದ್ರ ಮೇಲೆ ಮುಂದುವರಿತಾರೆ ನಮ್ಮ ಹೋರಾಟ ಅದರ ಮೇಲೆ ಬಿಜೆಪಿ ಅವರು ಈಗ ಸಿಎಂ ಎಂ ರಾಜೀನಾಮೆಗೆ ಆಗ್ರಹಿಸಿ ರಾಜ್ಯಾದ್ಯಂತ ಹೋರಾಟ ಕರೆ ಕೊಟ್ಟಿದ್ದಾರೆ ಕರೆ ಕೊಡಲಿಕ್ಕೆ ಅವರು ಅವರ ಉದ್ದೇಶನೇ ಅದೇ ಇದೆಯಲ್ಲ ಅವರ ಉದ್ದೇಶನೇ ಮುಖ್ಯಮಂತ್ರಿಗಳು ರಾಜೀನಾಮೆ ತೊಗೋಬೇಕು ಇರೋದರಿಂದ ಅವರು ಹೋರಾಟ ಮಾಡೋದ್ರಲ್ಲಿ ಆಶ್ಚರ್ಯಪಡೋವಂಥದ್ದು ಏನಿಲ್ಲ ಆದರೆ ನಾವು ರಾಜೀನಾಮೆ ಕೊಡೋದಿಲ್ಲ ಯಾವ ಕಾರಣಕ್ಕೂ ಕೊಡಕೂಡ್ದು ಅಂತೇಳಿ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದ್ದೇವೆ ಅವರು ಯಾವುದೇ ಕಾರಣಕ್ಕೂ ಕೊಡಕೂಡ್ದು ಸರ್ ಇನ್ನೊಂದು ಸೆವೆಂಟೀನ್ ಎ ನಲ್ಲಿ ಮಾತ್ರ ತನಿಖೆ ಆಗೋದಕ್ಕೆ ಹೈಕೋರ್ಟ್ ಆದೇಶ ಮಾಡಿರ್ತಕ್ಕಂಥದ್ದು ಮತ್ತು ಟು ಏಯ್ಟೀನು ಬಿ ಎನ್ ಎಸ್ ಎಸ್ಸು ಮತ್ತು ನೈನ್ಟೀನ್ ಪಿ ಸಿ ಆರ್ ಎಲ್ಲ ಅಪ್ಲೈ ಆಗೋಲ್ಲ ಅಂತ ಟೆಕ್ನಿಕಲ್ ಡೀಟೇಲ್ಸ್ ಬಗ್ಗೆ ಕ್ಲಾರಿಟಿ ಅವ್ರಿಗೆ ಮಾತ್ರ ಇರಬೇಕಷ್ಟೇ ಇದು ಯಾವ ರೀತಿ ಆ ಸೆವೆಂಟೀನ್ ಅಪ್ಲೈ ಮಾಡ್ತಾರೆ ಯಾವ ರೀತಿ ಟು ಒನ್ ಏಯ್ಟ್ ಮಾಡ್ತಾರೆ ಅದನ್ನು ಟೆಕ್ನಿಕಲಿ ಅವರು ಕ್ರಮ ತೊಗೊಳ್ತಾರೆ ಅದನ್ನು ಕಾಯ್ದು ನೋಡೋಣ ತಗೊಂಡಿದ್ದಾರೆ ಬಹಳ ಭಾಳ ಗಂಭೀರವಾಗಿ ಅದನ್ನು ತೊಗೊಂಡಿದ್ದೇವೆ ಯಾಕೆಂದರೆ ಇಡೀ ಬೆಂಗಳೂರನ್ನೇ ಸಲ್ಲಣಿಸತಕ್ಕಂಥ ಒಂದು ಮರ್ಡರು ಆಗಿದೆ ಅಂತ ಅನ್ನುವಾಗ ಸ್ವಾಭಾವಿಕವಾಗಿ ನಾವು ಪೊಲೀಸ್ ಇಲಾಖೆಯಲ್ಲಿ ಅದನ್ನು ತುಂಬ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಈಗಾಗಲೇ ಒಬ್ಬ ವ್ಯಕ್ತಿಯನ್ನು ಒಡಿಶಾದಲ್ಲಿ ಇದ್ದಾನೆ ಅಂತ ಹೇಳಿ ಗುರ್ತಿ ಅದನ್ನು ಮನೆ ಮಾಡಿದ್ದಾನೆ ಅಂತ ಒಂದು ಒಂದಿಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ ಮೇಲೆ ಪೊಲೀಸ್ನವರು ಈಗ ಮೂರ್ನಾಲ್ಕು ಟೀಮ್ ಮಾಡಿ ಅಲ್ಲಿಗೆ ಕಳಿಸಿದ್ದಾರೆ ಆ ವ್ಯಕ್ತಿ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾನೆ ತಪ್ಪಿಸ್ಕೊಂಡು ಹೇಳಿ ಮಾಹಿತಿ ಇದೆ ಅದನ್ನು ಅವನನ್ನು ನಾವು ಸೆಕ್ಯೂರ್ ಮಾಡಿದ ಮೇಲೆ ಅರೆಸ್ಟ್ ಮಾಡಿದ ಮೇಲೆ ಆಮೇಲೆ ಗೊತ್ತಾಗ್ತದೆ ವಿಚಾರಗಳು ಸರ್ ಒಂದಿಬ್ಬರನ್ನ ಕಸ್ಟಡಿ ತೊಗೊಂಡ್ರು ಮೂರು ಜನ ತಗೊಂಡಿದ್ರು ಅದರಲ್ಲಿ ಇವ್ರದ್ದು ಹೆಚ್ಚು ಎವಿಡೆನ್ಸಸ್ಗಳು ಅಥವಾ ಮಾಹಿತಿಗಳ ಆಧಾರದ ಮೇಲೆ ಇವರು ಆ ವ್ಯಕ್ತಿನೇ ಇನ್ವಾಲ್ವ್ ಆಗಿದ್ದಾನೆ ಅನ್ನೋ ಸ ಸಂದೇಶ ಸಂದೇಹ ಬಂದಿದೆ ಅದರಿಂದ ಅವನನ್ನು ಸಚೂರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಎಂ ನಿನ್ನೆ ಬಂದಮೇಲೆ ಎರಡು ಸರಿ ನಾನು ರಾಜೀನಾಮೆ ಕೊಡೋದಿಲ್ಲ ಅಂತೇಳಿ ಹೇಳಿದ್ದಾರೆ ಅದೇ ಇನ್ನು ಪಕ್ಷದ ಒಳಗೆ ಏನಾದರೂ ಒತ್ತಡಗಳಿದಾವೆ ಸರ್ ಅಲ್ಲಿ ಇನ್ನು ಒತ್ತಡ ಅಲ್ಲ ಭಾರತೀಯ ಜನತಾ ಪಾರ್ಟಿಯವರು ರಾಜೀನಾಮೆ ಕೊಡಬೇಕು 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 ಅಂತ ಅವರೆಲ್ಲ ಹೇಳ್ತಾ ಇದ್ದಿದ್ದಕ್ಕೆ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ನಮ್ಮಲ್ಲಿ ಯಾವುದೇ ಅಂತ ವ್ಯತ್ಯಾಸಗಳಾಗಲಿ ಆ ಭಾವನೆಗಳಾಗ್ಲಿ ನಮ್ಮ ಪಕ್ಷದ ಒಳಗಡೆ ಯಾರಿಗೂ ಕೂಡ ಇಲ್ಲ ಹೈಕಮಾಂಡ್ ವೇಣುಗೋಪಾಲ್ ಅವರು ಹೇಳಿದಾರಲ್ಲಿದ್ದ ಸುರ್ಜಿವಾಲಾ ಅವರು ಹೇಳಿದ್ದಾರೆ ಹೈಕಮಾಂಡ್ ಇಸ್ ವಿತ್ ಯು ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ ಸಿದ್ದರಾಮಯ್ಯ ಅವರು ಈ ಹೈಕೋರ್ಟ್ ಆದೇಶ ಸ್ವಲ್ಪ ವೀಕ್ ಆಗಿದಾರ ಅಂತ ಸರ್ ಭೇಟಿ ಆಗಿದ್ರಿ ನೀವೇ ಅನ್ಸುತ್ತಾ